ಊಟ ಆಯ್ತಾ ಬಂಗಾರ?
ಏನ್ ಮಾಡ್ತಿದ್ಯಾ?
ಸುಮ್ಮನೆ ಮಲ್ಕೊಂಡಿದ್ದೆ.
ನಂದು ಊಟ ಆಯ್ತು ಇವಾಗ. ನಿಂದು?
ನಂದು ಇವಾಗ ಆಯಿತು.
ಏನ್ ಊಟ ಮಾಡ್ದೆ?
ಅನ್ನ ಸಾಂಬಾರು.
ಯಾರನ್ನ ಮತ್ತೆ ಮಾಡಿದ್ರ?
ಅಲ್ಲ,
ಹ್ಮ್.
ನಮ್ಮಮ್ಮ ಮಾಡಿದರು.
ಅದೇ ನಮ್ಮ ಅತ್ತೆನೇ ತಾನೇ?
ಅದು ನಮ್ಮಮ್ಮನೇ ತಾನೇ.
ನೀನ್ ನಿಮ್ಮಮ್ಮ ಅದೇ ನನಗೆ ಅತ್ತೆ ಅಲ್ವಾ?
ಹ್ಞೂ.
ಇನ್ನೇನ್ ಸಮಾಚಾರ?
ಹೇಳಬೇಕು ನೀನೇ ಎಲ್ಲ.
ನೀನೇ ಹೇಳ್ಬೇಕು. ಏನ್ ಸಾಹೇಬ್ರು ಫುಲ್ಲು ನಾರ್ಮಲ್ ಆಗಿ ಮಾತಾಡ್ತಿದ್ರೆ ಏನು ಹಾಗೆ ಇಲ್ವೇನೋ ನಂಗೆ.
ಏನಾಯಿತು?
ಏನ್ ಆಗಿಲ್ಲ ಅಂತ ಕೇಳು.
ಅದು ಏನಾಗಿಲ್ಲ.
ಡೈರೆಕ್ಟ್ ಆಗಿ ಸಿಗು, ಹಾಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಅನ್ಬಿಟ್ರಿ.
ಹಾಂ,
ಹ್ಮ್.
ಮಾಡಿದ್ನಲ್ಲ.
ಸಿಗದೆಲ್ಲಿ ಒಂದ್ ಎರಡ್ ಹೆಜ್ಜೆ ಮುಂದಕ್ಕೂ ಬರ್ಲಿಲ್ಲಲ್ಲ.
ಅದೇ ಬಾಯ್ ಮಾಡಿದ್ನಲ್ಲ, ಹಾಯ್ ಮಾಡಿದ್ನಲ್ಲ, ಕಣ್ಣು ನೋಡಿದ್ನಲ್ಲ,
ಅಷ್ಟೇನಾ?
ಇನ್ನೇನು ಮಾಡಬೇಕಿತ್ತು?
ಹಗ್ ಮಾಡ್ಬೇಕಿತ್ತು.
ನೀನು ಫ್ರೆಂಡ್ ಅವರೇ ಅಂತ ದೂರನೇ ಹೊಂಟೋಗ್ಬಿಟ್ಟೆ ಹಂಗೆ.
ನೀನು ಎಲ್ಲಾರ ಹತ್ರ ನಮ್ಮ ಹುಡುಗಿ ಅಂತ ಹೇಳ್ಕೊಂಡಿದ್ರೆ ನನ್ಗೂ ಏನೋ ಧೈರ್ಯ ಬರೋದಪ್ಪ.
ಹ್ಞೂ,
ನೀನು ಎಲ್ಲರ ಹತ್ರ ನನ್ನ ಫ್ರೆಂಡ್ ಅಂತಾನೆ ಹೇಳಿದ್ಯಾ?
ದೂರ ದೂರದಿಂದನೇ ಹಂಗೆ ಬಾಯ್ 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 ಅಂದ್ಕೊಂಡು ಹೊಂಟೋಗ್ಬಿಟ್ಟೆ.
ಹ್ಮ್.
ಏ, ನೀನು ಮಾಡೋದು ಮಾತ್ರ ಕರೆಕ್ಟು, ನಾನು ಮಾಡೋದು ಮಾತ್ರ ತಪ್ಪು.
ಅಟ್ಲೀಸ್ಟ್ ಒಂದು ಹಗ್ ಮಾಡಿ ಕಿಸ್ ಮಾಡಿ ಹೋಗ್ಬೇಕಿತ್ತು.
ನೀನು ಬಂದರೆ ತಾನೇ ಹಗ್ ಮಾಡಿ ಕಿಸ್ ಮಾಡೋದು.
ಬಂದಿದ್ರೆ ಎಲ್ಲಿ ಹೋಗ್ ಕೊಡ್ತಿದ್ದೆ?
ಅಲ್ಲೇ ಪಬ್ಲಿಕಲ್ಲೇ.
ಯಾರಾದ್ರೂ ಚಪ್ಪಲಿ ತಗೊಂಡ್ ಹಾಕ್ತಾರ.
ಏನಂತ?
ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ, ಬುದ್ಧಿ ಇಲ್ವಾ ಅಂತ.
ಕಾಮನ್ ಸೆನ್ಸ್ ಇಲ್ಲ, ಕಾಮನ್ ಸೆನ್ಸ್ ಇರೋದು ಅನ್ನೋದು. ಹೇ ಹೇ ಹೇ,
ಬರೀ ಇಂತವೆ.
ಬರೀ ಅಂತವೇ.
ನಾನ್ ಹೇಳಿದ್ದನ್ನೇ ರಿಪೀಟ್ ಮಾಡ್ಬಾರ್ದು.
ನನಗಿವತ್ತು ಮಧ್ಯಾಹ್ನ ಒಂದು ಹುಡುಗಿ ಕಾಲ್ ಮಾಡಿದ್ಲು, ಕ್ಯೂಟ್ ಕ್ಯೂಟಾಗಿ ಮಾತಾಡಿದ್ಲು.
ಏನಂತ?
ಹಾಂ,
ಏನಂತ? ಯಾವ ಹುಡುಗಿ?
ಯಾವ ಹುಡುಗಿನೋ ನಿನಗೆ ಯಾಕೆ ಬಿಡು.
ಹೌದಾ?
ಹ್ಞೂ.
ಸರಿ ಆಯ್ತು. ನನ್ ಫ್ರೆಂಡ್ಸ್ ಅವ್ರದೆಲ್ಲ ಇವತ್ತು ಪಾರ್ಟಿ ಇದೆ, ಸಂಜೆ ಹೋಗ್ಬೇಕು ನಾನು. ಬೈ, ಆಮೇಲೆ ಇಡ್ಲಾ?
ಏ ಕೇಳಿಸ್ಕೊ, ಈಗ ಓಟಲ್ವ, ಎಲೆಕ್ಷನ್ ಅಲ್ವಾ?
ಸರಿ. ಹ್ಮ್.
ಹ್ಮ್.
ಓಟ್ ಹಾಕಿ 26ನೇ ತಾರೀಕು ಅಂತ ಹುಡುಗಿ ಫೋನ್ ಮಾಡಿದ್ದಿದ್ದು.
ಅದಕ್ ನೀನ್ ಎಲ್ ಕಿಸ್ಕೊಂಡ ಮೇಡಮ್ ಮೇಡಮ್ ಅಂದ್ಬಿಟ್ಟ ಎಲ್ಲದಕ್ಕೂನು.
ಅಂದೆ, ಸರಿಯಾಗಿ ಅಂದಿದ್ದೀನಿ.
ಹ್ಮ್.
ಆಮೇಲಿಂದ ಕಳ್ಸ್ಕೊಡ್ತೀನಿ ರೆಕಾರ್ಡ್ ಕೇಳಿಸ್ಕೋಬೇಕಾದ್ರೆ.
ಹ್ಮ್ ಹ್ಮ್.
ಹ್ಞೂ.
ಬೇರೆಯವ್ರ ಹತ್ರ ಎಲ್ಲ ಕಿಸಿತೀಯ, ನನ್ನ ಹತ್ರ ಕಿಸಿಯಕ್ಕಾಗಲ್ವಾ?
ನಿನ್ನ ಹತ್ರ ಡೈರೆಕ್ಟಾಗಿ ಕಿಸಿಬೇಕಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಓ, ಬೇರೆಯವ್ರ ಹತ್ರ ಆದ್ರೆ ಫೋನಲ್ಲಿ ಕಿಸಿತೀಯಾ?
ಹಾಂ.
ನಾಚಿಕೆ ಆಗಲ್ವಾ ನಿಂಗೆ?
ಯಾಕೆ ನಾಚಿಕೆ?
ಹ್ಮ್, ಲೋಫರ್ ನೀನು.
Thank you.
ಚಪ್ಪರ್ ತರ ಆಡ್ತೀಯ.
ಅಯ್ಯೋ, thank you so much.
ಹಿಂಗೆ ಆಡ್ತಿರು ಬಂದು ಒಂದು ಜೋರಾಗಿ ಗಟ್ಟಿಯಾಗಿ ಹಗ್ ಮಾಡ್ತೀನಿ ಆಮೇಲೆ. ಉಸ್ರಾಡಕ್ ಸಾಯ್ಬೇಕಾಗುತ್ತೆ.
ಅಯ್ಯೋ, thanks a lot.
ಏ ನೋಡ ಬರೇ, thanks a lot ಅಂತ ಅನ್ನಕ್ಕೂ ಬಾಯಿ ಇರ್ಬಾರ್ದು.
ಹಂಗೆ ಮುತ್ತು ಕೊಡ್ತೀಯಾ?
ಹ್ಮ್.
ಕಾದಿರುವೆ ನಿನಗಾಗಿ.
ಏ, ನಿಂಗೆ ಏನ್ ಹೇಳಿದ್ರು ಈ ತರಾನೇ ಅಲ್ವಾ?
ಹ್ಞೂ, ನಾನು ಆ ಥರನೇ.
ಹ್ಮ್.
ಬರೀ ನಿನ್ನವೆಲ್ಲ ಫೋನಲ್ಲೇ.
ಹೋ, ನೀನ್ ಅದಲ್ವಾ?